ನಮಸ್ಕಾರ ಸ್ನೇಹಿತರೆ, ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ನಿರ್ಮಾಪಕಿಯಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಂದು ತಮ್ಮ ಚೊಚ್ಚಲ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಇದೇ ಕಾರ್ಯಕ್ರಮದಲ್ಲಿ ಅವರು ಕೆಲ ಅಚ್ಚರಿ ಹಾಗೂ ಶಾಕಿಂಗ್ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. ಮುಖ್ಯವಾಗಿ ತಮ್ಮ ಮಗ ಯಶ್ ಹಾಗೂ ಸೊಸೆ ರಾಧಿಕಾ ಅವರ ವಿಚಾರ ಪ್ರಸ್ತಾಪಿಸಿದ್ದಾರೆ. ಯಶ್ ಸದ್ಯ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ವೇಳೆ ಪುಷ್ಪಾ ಅರುಣ್ ಕುಮಾರ್ ಅವರು ಮಗ ಯಶ್ ನನಗೆ ವಿಲ್ಲನ್ ಎಂದಿರುವುದು ಎಲ್ಲರಿಗೂ ಶಾಕ್ ಕೊಟ್ಟಿದೆ. ಪುಷ್ಪಾ ಅವರು ತಮ್ಮ PA production ನಿರ್ಮಾಣ ಸಂಸ್ಥೆಯಡಿ ಕೊತ್ತಲವಾಡಿ ಎಂಬ ಚೊಚ್ಚಲ ಚಿತ್ರ ರಿಲೀಸ್ ಮಾಡಲು ಸಜ್ಜಾಗಿದ್ದಾರೆ. ಈ ಟೀಸರ್ ಬಿಡುಗಡೆ ಕಾರ್ಯಕ್ರಮ ಒರಾಯನ್ ಮಾಲ್ನಲ್ಲಿ ನಡೆಯಿತು. ಈ ವೇಳೆ ತಮ್ಮ ಮಗ ಹಾಗೂ ಸೊಸೆ ರಾಧಿಕಾ ಅವರ ಬಗ್ಗೆ ಪುಷ್ಪಾ ನೆನೆದಿದ್ದಾರೆ. ಕೊತ್ತಲವಾಡಿ ಸಿನಿಮಾ ಬಗ್ಗೆ ನನ್ನ ಮಗಳು, ಮಗ, ಸೊಸೆ ಯಾರಿಗೂ ಗೊತ್ತಿಲ್ಲ. ಇದು ನಾನೇ ಹೊಸದಾಗಿ ಮಾಡಿರುವ ಒಂದು ಚಿಕ್ಕ ಪ್ರಯತ್ನ. ಕತೆ ಸೆಲೆಕ್ಟ್ ಮಾಡೋ ವಿಚಾರದಲ್ಲಿ ರಾಧಿಕಾ ಸೂಪರ್. ನನ್ನ ಸೊಸೆ ಆಗೋಕೆ ಮುಂಚೆಯಿಂದಲೂ ಅವಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಈ ವಿಚಾರದಲ್ಲಿ ಸೊಸೆ ರಾಧಿಕಾ ಯಶ್ಗಿಂತ ದೊಡ್ಡ ಖಿಲಾಡಿ ಎಂದಿದ್ದಾರೆ. ನಾನು ಮೊದಲಿನಿಂದಲೂ ರಾಧಿಕಾ ಫ್ಯಾನ್. ನಾನು ಅವಳಷ್ಟು ಕಲಿಯಲು ಇನ್ನೂ ಸಮಯ ಬೇಕು. ಈ ಸಿನಿಮಾ ಚೆನ್ನಾಗಿ ಆದ ಮೇಲೆ ಒಪ್ಪಿಕೊಳ್ತಾಳೋ ಇಲ್ಲವೋ ಕಾದ್ ನೋಡೋಣ ಎಂದಿದ್ದಾರೆ. ಅವರೆಲ್ಲ ಇದನ್ನು ಒಪ್ಪಿಕೊಳ್ಳಬೇಕು ಅಂದ್ರೆ ನಾವಿನ್ನೂ ದೂರ ಹೋಗ್ಬೇಕು ಎಂದಿದ್ದಾರೆ. ರಾಮಾಯಣ ಸಿನಿಮಾದಲ್ಲಿ ಯಶ್ ರಾವಣನ ಪಾತ್ರ ಮಾಡ್ತಿರುವ ಬಗ್ಗೆ ಮಾತನಾಡಿ, ಎಲ್ಲ ರೀತಿಯ ಪಾತ್ರಗಳನ್ನ ಮಾಡ್ಬೇಕು, ಇದನ್ನು ಅವನೇ ಆಯ್ಕೆ ಮಾಡಿಕೊಂಡಿದ್ದು. ವಿಲ್ಲನ್ ಪಾತ್ರ ಓಕೆನಾ ಎಂದಿದ್ದಕ್ಕೆ ನಾನು ಅವನನ್ನ ವಿಲ್ಲನ್ ಆಗಿ ನೋಡಲು ಇಷ್ಟಪಡ್ತೀನಿ. ಅವನು ರಿಯಲ್ ಲೈಫ್ ನಲ್ಲಿ ಮನೆಯಲ್ಲಿ ನಿಜವಾಗಲೂ ವಿಲ್ಲನ್ನೇ ಎಂದಕ್ಷಣ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ನಾನು ಟಾಕ್ಸಿಕ್ ಸೆಟ್ಗೆ ಹೋಗಿಲ್ಲ, ಅವನು ಎಲ್ಲವೂ ಚೆನ್ನಾಗಿ ಮಾಡ್ತಾನೆ, ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾನೆ ಅನ್ನೋದೇ ನನ್ನ ನಂಬಿಕೆ. ನಾನು ಅಣ್ಣ ಅವರ ಫ್ಯಾನ್, ಯಶ್ ಫ್ಯಾನ್ ಅಲ್ಲ. ಹಾಗಾಗಿ ಅಣ್ಣ ಅವರ ತರ ಸಿಂಪ್ಲಿಸಿಟಿ ಫಾಲೋ ಮಾಡ್ತಿದ್ದೀನಿ. ಸಿನಿಮಾದಲ್ಲಿ ಅವಕಾಶ ಕೊಡುತ್ತೇನೆ, ನಮ್ಮ ಕೆಲಸ ಮಾತನಾಡ್ಬೇಕು, ನಾವು ಮಾತನಾಡಬಾರದು ಎಂದು ನಿರ್ಮಾಪಕಿ ಪುಷ್ಪಾ ಅರುಣ್ ಕುಮಾರ್ ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.